ಜಾಕೀರಹುಸೇನ ತಾಳಿಕೋಟಿ ಅವರಿಗೆ ಕಾನಿಪ ಸಂಘದಿಂದ ಅಭಿನಂದನೆ. ಇಳಕಲ್: ನೂತನವಾಗಿ ಬಾಗಲಕೋಟೆ ಜಿಲ್ಲೆ ಸಣ್ಣ ಪತ್ರಿಕೆಗಳ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾದ ಜಾಕೀರಹುಸೇನ ತಾಳಿಕೋಟಿ ಅವರಿಗೆ ಇಳಕಲ್ ತಾಲೂಕು ಕಾನಿಪ ಸಂಘದಿಂದ ಗೌರವಿಸಲಾಗಿದೆ. ಇದೇ ಸಂದರ್ಭದಲ್ಲಿ ಕಾನಿಪ ಸಂಘದ ಅಧ್ಯಕ್ಷ ವಿನೋದ್ ಬಾರಿಗಿಡದ ಹಾಗೂ ಹಿರಿಯ ಪತ್ರಕರ್ತರು ಮಹಂತೇಶ ಗೊರಜನಾಳ ಹಾಗೂ ಯುವ ಪತ್ರಕರ್ತರು ಮಹಂತೇಶ ಯಲಬುರ್ತಿ, ಮುರ್ತುಜಾ ಕಂದಕಲ್, ನಭಿ ಹುನಚಗಿ, ಶಿರಸ್ಸು ಪತ್ತಾರ್, ಉಸ್ಮಾನ್ ಸಂಗಮ, ಅನಿಲ್ ಮತ್ತಿತರರು ಉಪಸ್ಥಿತರಿದ್ದರು.
ಮಾನ್ಯತೆ ಪಡೆದ ಪತ್ರಿಕೆಗಳ ಸಂಪಾದಕರ ಸಂಘದ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಇಳಕಲ್ ನಗರದ ಹಿರಿಯ ಪತ್ರಕರ್ತರು ಹಾಗೂ ನಮ್ಮ ಎಲ್ಲ ಯುವ ಪತ್ರಕರ್ತರಿಗೆ ತಮ್ಮದೇ ರೀತಿಯಲ್ಲಿ ಮಾರ್ಗದರ್ಶನ ನೀಡುತ್ತಾ ಬಂದಿರತಕ್ಕಂಥ ಶ್ರೀಯುತ ಶ್ರೀಯುತ ಜಾಕೀರ್ ಹುಸೇನ್ ತಾಳಿಕೋಟ್ರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಶುಭಾಶಯಗಳನ್ನ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಅವ್ರ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರ, ನಾನು ಅವ್ರನ್ನ ನೋಡ್ದಂಗೆ ಬಹಳಷ್ಟು ಆಕ್ಟಿವ್ ಪರ್ಸನ್ ಅವರು. ಯಾವಾಗಾದ್ರೂ ಎಲ್ಲಿ ಭೇಟಿ ಆದ್ರೂ ಏನ್ ಅವ್ರ ಮೊದ್ಲು ಆರಾಮದಿ ಅಂತ ಕೇಳ್ತಾರೋ ಗೊತ್ತಿಲ್ಲ, ಯಾವ್ದಾರ ಒಂದ್ ಸುದ್ದಿ ಅಂತ ಹೇಳ್ತಾರೆ. ಏ ಶಿರ್ಷ್ ಹಿಂಗ ಆತು, ಅದು ನೀನು ಹಾಕಿಲ್ಲಲ್ಲ ಅಥವಾ ನೀನ್ ನೋಡಿಲ್ಲಲ್ಲ, ನೀನು ನಿನ್ನ ಪತ್ರಿಕೆದೊಳಗ ಅದು ಬಂದಿಲ್ಲಲ್ಲ ಅಂತ ಹೇಳಿ. ಸೊ ಅವರು ಈ ಒಂದು ವಯಸ್ಸಿನಲ್ಲಿ ಇಷ್ಟು ಉತ್ಸಾಹವಾಗಿ, ಇನ್ನೊಂದು ನಾನು ವೈಯಕ್ತಿಕವಾಗಿ ನಾನೇನಪ್ಪಾ ಅಂದ್ರೆ ಸಾಯಂಕಾಲ ಐದು ಗಂಟೆ ನಂತರ ಮನೆ ಬಿಟ್ಟು ಹೊರಗೆ ಬರಂಗ ಅನ್ಸುತ್ತ, ನಾವು ಆಫೀಸ್ ಬಿಟ್ಟು ಹೊರಗೆ ಬರಂಗಿಲ್ಲ. ಬಟ್ ಎಲ್ಲೇ ನೋಡ್ರಿ ನಾವು ಬಿಸಿಲಾಗ ಅವ್ರು ಇನ್ನ ಅಡ್ಡಾಡ್ತಿರ್ತಾರೆ ಹೊರಗಡೆ. ಅವ್ರಿಗೆ ಆ ಶಕ್ತಿ ಮತ್ತೆ ಆರೋಗ್ಯ ಮತ್ತೆ ನಮ್ಮ ಈ ನಡೆದಾಡುವಂತ ನಮ್ಮ ಭಾಗದ ದೇವರುಗಳಾಗಿರ್ತಕ್ಕಂಥ ಶ್ರೀಯುತ ವಿಜಯ ಮಹಾಂತೇಶ್ ಅವರು, ಅಜ್ಜವರು ಮತ್ತೆ ಮುರ್ತುಜ್ ಕಾಜಿ ಅಜ್ಜವರು ಬಹಳ ಅಪಾರವಾಗಿ ನೀಡ್ಬಿಟ್ಟಾರ. ಹಿಂಗಾಗಿ ಅವರು ಈ ಒಂದು ನಮ್ಮ ಮಾನ್ಯತೆ ಪಡೆದ ಪತ್ರಿಕೆಗಳ ಸಂಪಾದಕರ ಸಂಘದ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದು ನಮ್ಮೆಲ್ಲ ಪತ್ರಕರ್ತರಿಗೆ ಬಹಳಷ್ಟು ಖುಷಿಯನ್ನ ತಂದಿದೆ. ಅದರಲ್ಲಿ ನಮ್ಮ ನಗರದ ಪತ್ರಕರ್ತರು, ಯಾಕಂದ್ರೆ ನಮ್ಮ ಇಳಕಲ್ ನಗರದವರೇ ಆಗಿರ್ತಕ್ಕಂಥ ಪತ್ರಕರ್ತರು, ನಾವು ಕೂಡ ಬಹಳಷ್ಟು ಹೆಮ್ಮೆ ಪಡುವಂತ ಸಂಗತಿ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಇಳಕಲ್ ನಗರದ ಎಲ್ಲಾ ಪತ್ರಿಕಾ ಬಳಗದ ವತಿಯಿಂದ, ಎಲ್ಲ ಪತ್ರಕರ್ತರ ವತಿಯಿಂದ ಹಾಗೂ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಅವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಈಗ
ಮಾನ್ಯತೆ ಪಡೆದ ಪತ್ರಕರ್ತರ ಸಂಪಾದಕರ ಸಂಘದ ಅಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾದಂತ ಜಾಕೀರಹುಸೇನ ತಾಳಿಕೋಟಿ ಅವರಿಗೆ ಪ್ರಪ್ರಥಮವಾಗಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಶುಭಾಶಯವನ್ನು ಕೋರುತ್ತಾ, ಈ ಸಂದರ್ಭದಲ್ಲಿ ನಮ್ಮ ಸಂಘದ ಅಧ್ಯಕ್ಷರಾದಂಥ ವಿನೋದ್ ಬಾರಿಗಡದವರು ಅವರಿಗೆ ಸನ್ಮಾನ ಮಾಡ್ಬೇಕಂತೇಳಿ ಈ ಮೂಲಕ ಕೇಳ್ಕೊಂತ.
ದೇಶ.
ಅವ್ರು ಹೇಳ್ದಂಗೆ ನೆನಪ ಬರುತ್ತೆ.
ಈಗ ಸನ್ಮಾನ ಕಟ್ ಮಾಡೋಣ.
ಕಟ್ ಮಾಡುವ
ಲೈಟ್ ಪಾಯಿಂಟ್ ಬರೋದ ಸನ್ಮಾನಕ್ಕೆ.
ಸನ್ಮಾನ ಅವ್ರ
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಹಿರಿಯ ಪತ್ರಕರ್ತರು ಹಾಗೂ ಯುವ ಪತ್ರಕರ್ತ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಸಂಘದ ವತಿಯಿಂದ.
ಸಂಘ ನಮ್ಮ ಕಾನಿಪ ಸಂಘದ ವತಿಯಿಂದ ಮತ್ತೊಮ್ಮೆ ಮೊದಲೊಮ್ಮೆ ನಮ್ಮ ಹಿರಿಯ ಪತ್ರಕರ್ತರು ಹಾಗೂ ಸಂಪಾದಕರು, ಆಮೇಲೆ ಯುವ ಯುವ ಯುವಕರಿಗೆ ಬಹಳ ಸ್ಫೂರ್ತಿಯನ್ನ ಚಿಲುಮೆಯನ್ನು ತುಂಬುವಂತ ಜಾಕೀರ್ ತಾಳಿಕೋಟಿ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು.
ಅವರು ಈ ಒಂದು ಸನ್ಮಾನದ ಕುರಿತು ಮಾತಾಡ್ಬೇಕು. ಮುಂದ್ ಬಾ. ಇಲ್ಲ ಮಾತಾಡಿ ಸರ್, ಮಾತಾಡಿ.
ಮುಂದ್ ಬರ್ರಿ.
ಇಲ್ಲ, ಅವ್ರು ಹಿಡ್ದ ಬಿಡ್ರಿ ಪಾಪ.
ನಮಗೆ ಬಹಳ ಖುಷಿ ಆಗಿದೆ. ಯಾಕಂದ್ರೆ ನಮ್ಮ ಕರ್ನಾಟಕ ಕಾರ್ಯನಿರತ ಸಂಘದ ಸದಸ್ಯರಿದ್ದು ಕೂಡ ಅವರು ನಮ್ಮ ಜಿಲ್ಲೆಯ ಪತ್ರಿಕೆಯ ಸಂಪಾದಕರ ಅಧ್ಯಕ್ಷರಾಗಿದ್ದಕ್ಕೆ ನಮ್ಮ ಮುರ್ತುಜಾ ಖಾದ್ರಿ ಅವ್ರದ್ದು ಮಾಂತಪುರ ಆಶೀರ್ವಾದ ಅವ್ರ ಮೇಲೆ ಐತೆ ಅಂತ ನಮ್ ನಂಬಿಕೆ ನೂರಕ್ಕೆ ಎರಡ್ನೂರ ಒಂದ್ ಪರ್ಸೆಂಟ್ ಬಂದಿದೆ. ಯಾಕಪ್ಪ ಅಂತಂದ್ರ ಅವ್ರ ಎಲೆಕ್ಷನ್ಗೆ ಹೋಗ್ಬೇಕು ಅನ್ನೋ ಇದ್ದಿಲ್ಲ ಅವರು. ಅವ್ರು ಅವ್ರಿಗೆ ಏ ಇಲ್ಲ, ನೀವು ಕೂಡ ಒಂದು ಹೆಸರು ನೋಂದಾಯಿಸ್ರಿ ನೋಂದಾಯಿಸ್ರಿ ಅಂತ ಒತ್ತಾಯ ಮೇರೆಗೆ ಮಾಡಿದ ಮಾಡಿದ್ದಕ್ಕೆ ಅವರು ಡ್ರಾ ಮಾಡೋ ಮೂಲಕ ನಮ್ಮ ಶಾಕೀರ್ ಹುಸೇನ್ ತಾಳಿಕೋಟಿ ಅವ್ರ ಹೆಸರು ಅಧ್ಯಕ್ಷರ ನೇಮಕ ಆಗಿದ್ದಕ್ಕೆ ನಮ್ಗೆ ಬಹಳ ಸಂತೋಷ ಆಗೈತೆ. ಅದಕ್ಕೆ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರ ಸಂಘದ ಸರ್ವ ಸದಸ್ಯರು, ಹಿರಿಯರು, ಆಮೇಲೆ ಯುವಕರು ಎಲ್ಲಾ ರೀತಿಯಿಂದ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು.
ಸನ್ಮಾನ ಕೂತ.
ಇವತ್ತು ಈ ಶುಭ ಸಂಜೆಯಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಇಳಕಲ್ ಘಟಕದ ವತಿಯಿಂದ ಅಧ್ಯಕ್ಷರಾದ ವಿನೋದ್ ಬಾರಿಗೇಡ್ ಅವರ ನೇತೃತ್ವದಲ್ಲಿ ಸಂಘದ ಎಲ್ಲ ಗೌರವಾನ್ವಿತ ಸದಸ್ಯರು ಬಾಗಲಕೋಟೆ ಜಿಲ್ಲಾ ಮಾನ್ಯತೆ ಪಡೆದ ಕಾರ್ಯನಿರತ ಪತ್ರಕರ್ತರ ಸಂಪಾದಕರ ಸಂಘದ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದಕ್ಕಾಗಿ ತಾವು ನನಗೆ ಈ ಸನ್ಮಾನವನ್ನು ಏರ್ಪಡಿಸೋದಕ್ಕೆ ತಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಬಹುತೇಕ ಅಧ್ಯಕ್ಷರು ಹೇಳಿರುವ ಹಾಗೆ ಅಲ್ಲಿ ನಡೆದಿದ್ದು ಅದು ಅವರು ನೂರಕ್ಕೂ ನೂರು ಸತ್ಯ. ಯಾಕಂತಂದ್ರ ಸಿಕ್ಕ ನಾನು ಮಳಿ ತೋರ್ಸ್ಕೊಂತ ಬಸ್ಸಿಗೆ ಹೋದವ, ನಾನು ಹೋಗಿ ಕದ ಒಳಗೆ ಹೋಗಿ ಹಿಂಗ್ ಕುಂತಿಲ್ಲ ಇನ್ನ. ಕೊನೆಗೆ ಹಿರಿಯರನ್ನು ಗೌರವಿಸಿ ಇಲ್ಲಿವ್ರು ಈಗ ಬಂದ್ರು ಜಾಕೀರ್ ಅವರು, ನಾನೇ ಲಾಸ್ಟ್ ಹೋಗಿದ್ದು. ಇದೆಲ್ಲ ಏನಾತನೋ ಬ್ರೀಫ್ ಆಗಿ ಅವ್ನು ಸ್ವಲ್ಪ ಹೇಳೋಣ ಅಂತ ನನಗೆ ಹೇಳಿದ್ರು. ಇಲ್ಲ, ಹಿಂಗ ಹಿಂದಿನ ಸಂಘಗಳನ್ನೆಲ್ಲ ವಜಾ ಮಾಡೀವಿ, ಈ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯಾಲಯ ನಡೆದಿದ್ದು ಸಂಪಾದಕರ ಸಂಘ ಹೊಸದಾಗಿ ಅಧ್ಯಕ್ಷಕ್ಕೆ ತರಲಿಕ್ಕೆ ಈಗ ನಾಲ್ಕು ಜನ ನಾಮಿನೇಷನ್ ಕೊಟ್ಟರು, ಮತ್ತೆ ನೀವ್ ಹೆಂಗ್ ಮಾಡ್ತೀರಿ, ನೀವೇನ್ ಕೊಡ್ತೀರಿ ಹೆಂಗ ಅಂತ ನನಗೊಂದು ಸೂಕ್ಷ್ಮ ಸೂಚನೆ ಕೊಟ್ಟರು. ನಾನು ಹೇಳಿದ್ರಲ್ಲ, ಮಾಂತಪ್ಪ ಮುರ್ತುಜ್ ಖಾದ್ರಿ ಅವರ ಆಶೀರ್ವಾದದಿಂದ ಏನಾರ ಆಗ್ಲಿ ಬೈ ಹುಕ್ಕರ್ ಕುಕ್ಕರ್ ನಂದೊಂದು ಬರ್ಕೋರಿ ಅಂತ ಅಂದೆ. ನಾನು ಕೊಟ್ಟಿ ಕೊಟ್ಟ ತಕ್ಷಣ ಮತ್ತದು ಅವರೆಲ್ಲರೂ ಇಲ್ಲ, ನಾನು ಕೊಟ್ಟಿಂದ ನನ್ನ ಅಭಿಪ್ರಾಯ ಹೇಳಿದೆ ಸಭೆಗೆ. ಎಲ್ಲ ಹಿರಿಯರಿದ್ರು, ಇವನ್ ನಮ್ಮ ಮುದುಕವರು ಇದ್ರು, ರಾನೂರ್ ಅಪ್ಪಾರು ಇದ್ರು, ಎಲ್ಲ ಹಿರಿಯರಿದ್ರು, ಎಲ್ಲ ಜಿಲ್ಲಾ ಕಡೆದ್ರು ಇದ್ದಾಗ ನಾನೇನ್ ಹೇಳಿದೆ, ಇವನ್ ಉಸ್ಮಾನ್ ಸಂಗಮರು ಇದ್ರು. ಅಲ್ಲಿ ಏನ್ ಹೇಳಿದೆ, ಐದು ಮಂದಿ ಹೆಸರು ತಗೋರಿ, ನನ್ ಸೇರ್ಸಿ ಒಳಗ್ ಹೋಗ್ರಿ ಹಿರಿಯರು, ನೀವ್ ಯಾರ್ದಾರು ಒಂದ್ ತೀರ್ಮಾನ ತಗೊಂಬರ್ರಿ, ಅದಕ್ ನಾವು ಒಪ್ಕೊಂತೀವಿ ಅಂತ ಅಂದೆ ನಾವು. ಅವ್ರೇ ಇಲ್ಲ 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 ಚೀಟಿ ಹಾಕಬೇಕಂದ್ರು. ಎಲ್ಲಾರ್ದು ಚೀಟಿ ಬರೆದು ಅಳಗ್ಯಾಡಿಸಿ ರಾಜ್ಯ ಘಟಕದ ಪದಾಧಿಕಾರಿಗಳು ಹಿಂಗ್ ಒಗದ್ರ ನೆಲಕ್ಕೆ ಒಗದು ಒಂದು ತಗೊಂಡು ಎತ್ತಿದರು. ಅದ್ರಾಗ ವಿನೋದ್ ಅವ್ರು ಹೇಳಿದಾಗ ಮುರ್ತುಜ ಖಾದ್ರಿ ಮತ್ತು ಮಾಂತಪ್ಪನ ಸ್ವಲ್ಪ ಆಶೀರ್ವಾದದಿಂದ ನನಗ ಒಂದು ಅವಕಾಶ ಅಲ್ಲಿ ಸಲ್ಲಿಸ್ಲಿಕ್ಕೆ ಒಂದು ಅದೃಷ್ಟದ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಆ ದೃಷ್ಟಿಯಿಂದ ಅಧ್ಯಕ್ಷ ಆದ ಮೇಲೆ ಏನು ಜವಾಬ್ದಾರಿ ಐತೆ, ಯಾವ ರೀತಿ ಮಾಡ್ಬೇಕು, ಇಲ್ಲಿಯ ಕಳಕಳಿ ಅಲ್ಲಿ ಕಳಕಳಿ ಏನೈತೆ ಅನ್ನೋದನ್ನ ತಮ್ಮೆಲ್ಲರ ಸಹಕಾರ ನನ್ನ ಜೊತೆ ಇರ್ಲಿ, ಇರ್ತದೆ ಅನ್ನುವಂತ ಒಂದು ಭರವಸೆಯೊಂದಿಗೆ ನಾನು ಅಧ್ಯಕ್ಷನಾಗಿ ಇವತ್ತ ತಮ್ಮೆದುರಿಗೆ ಬಂದಿದ್ದೀನಿ. ತಾವೆಲ್ಲ ಕೂಡಿ ನನಗೆ ಸತ್ಕರಿಸಿ ಗೌರವಿಸಿದ್ದಕ್ಕೆ ಮತ್ತು ನನ್ನ ಜವಾಬ್ದಾರಿಯನ್ನು ಹೆಚ್ಚು ಮಾಡಿದ್ದಕ್ಕಾಗಿ ಮತ್ತೊಮ್ಮೆ ಇಳಕಲ್ ತಾಲೂಕಾ ಕಾರ್ಯನಿರತ ಪತ್ರ ಸಂಘದ ಘಟಕಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ನಾನು.